ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಮ್ಮ ಭಾವ ಅವರು ಕಿತ್ಕೊ ಬಂದಿದ್ದು ಇದು ನೋಡಿ, 2 ಪ್ಯಾಕೆಟ್ ತಗೊಬಂದರು. 3 ಮನೆಗೆ ಬೇಕು ಇವಾಗ ಇದು. ಶುಂಠಿ, ಬೆಳ್ಳುಳ್ಳಿ, ಟಮಾಟ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು 4. ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ನಾನು ಜಾಸ್ತಿ ಸ್ವಲ್ಪ ಸಾಫ್ಟ್ ಆದಮೇಲೆ ಜಾಸ್ತಿ ಫ್ರೈ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೋಬೇಕಷ್ಟೇ, ರುಬ್ಕೋಬೇಕು. ಒಗ್ಗರಣೆಗೆ ತಪ್ಪಲೆನೇ ಇಟ್ಕೊಂಡಿದ್ದೀನಿ, ಬಾಣಲಿ ಇಟ್ಕೊಂಡಿಲ್ಲ. ಒಗ್ಗರಣೆಗೆ ಏನು ಹಾಕೋಬೇಡಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಅಷ್ಟೇ ಹಾಕೋಬೇಕು. ನೀಟಾಗಿ ಮಸಾಲ, ಉಪ್ಪು, ಖಾರ ಎಲ್ಲ ಹಿಡ್ಕೊಳುತ್ತೆ ಬಾರ್ದು ಅಂತ ಮಸಾಲ ಮಾತ್ರ ಹಾಕಿ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಇವಾಗ ಏನೇ ಇರ್ಬೋದು, ನೀರೇ ಹಾಕಿಲ್ಲ ನಾನು. ನೋಡಿ ಫ್ರೆಂಡ್ಸ್, ಜೊತೆ ದೋಸೆ ಜೊತೆಗೆ ಅಣಬೆ ಸಾರು. ಅಂದಾಗ ಇಷ್ಟೊಂದಿತ್ತು, ಬಟ್ಲು ತುಂಬ ತೋರಿಸ್ದೆ ತಪ್ಪಲೆ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಶನಿವಾರದ ವ್ಲಾಗ್. ಇವತ್ತು ಅಣಬೆ ಗೊಜ್ಜು ಮಾಡೋಣ ಅಂತ ಬೆಳಗ್ಗೆನೆ, ಇನ್ನೂ ನಾಷ್ಟ ಕೂಡ ಮಾಡಿಲ್ಲ. ದೋಸೆ ಹಿಟ್ಟೈತೆ, ಅದಕ್ಕೆ ಇವಾಗ ಅಣಬೆ ಇದು ನಮ್ಮ ಭಾವ ಅವರು ಕಿತ್ಕೊಬಂದಿದ್ದು. ಇದು ನೋಡಿ, ಕ್ಲೀನ್ ಮಾಡ್ಕೊಂಡಿದ್ದೀನಿ ಎಲ್ಲ ಬಿಡಿಸ್ಕೊಂಡು. ಅದು ಸಾಕಾಗಲ್ಲ, ನಮ್ಮ ಯಜಮಾನ್ರವ್ರ ಫ್ರೆಂಡ್ ಕೇಳ್ತಾ ಇದ್ದಾರೆ ಅಣಬೆ ಸಾರು ನನಗೂ ಬೇಕು ಅಂತ. ಆಮೇಲೆ ನಮ್ಮ ಭಾವ ಅವ್ರಿಗೆ ಕೊಡಬೇಕು, ಅದಕ್ಕೋಸ್ಕರ ಅದು ಸಾಕಾಗಲ್ಲ ಅಂತ ನಮ್ಮ ಯಜಮಾನ್ರು ಹೋಗಿ 2 ಪ್ಯಾಕೆಟ್ ತಗೊಬಂದರು. 3 ಮನೆಗೆ ಬೇಕು ಇವಾಗ ಇದು ಅಣಬೆ ಗೊಜ್ಜು. ಇದು ಕಿತ್ಕೊಬಂದಿರೋದು. ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದಕ್ಕೆ ಏನೇನು ಬೇಕು ಅಂದರೆ ನೋಡಿ, ಬಿಡಿಸ್ಕೊಂಡಿದ್ದೀನೆಲ್ಲ. ಶುಂಠಿ, ಬೆಳ್ಳುಳ್ಳಿ, ಟಮಾಟ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು 4. ಇದನ್ನೆಲ್ಲ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಏನೇನು ಹಾಕೋದು ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಬಾಣಲಿ ಇಟ್ಕೊಂಡಿದ್ದೀನಿ ಇವಾಗ. ಸ್ವಲ್ಪ ನೋಡಿ, ಇದು ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಅಷ್ಟೇ ಒಂದೇ ಸರಿ ಹಾಕ್ಕೊಂಡು ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟಮಾಟ ಆಮೇಲೆ ಹಾಕಬೇಕು. ಇದ್ರ ಜೊತೆಗೆ ನಾನು ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಖಾಲಿ ಆಗಿದೆ, ಪ್ಯಾಕೆಟು ಬಗ್ಸ್ಕೋಬೇಕು. ಜೀರಿಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಣ ಹಾಕ್ಕೊಳಕ್ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಜೀರಿಗೆ ಒಂದು ಹಾಕೋಬೇಕು, ಆದರೆ ಏಲಕ್ಕಿ ಇಲ್ಲ. ಇದು ಸ್ವಲ್ಪ ಕಾಳುಮೆಣಸು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ನಾನು ಜಾಸ್ತಿ ಮಾಡ್ತಾ ಇದ್ದೀನಿ. ನೀವು ಸ್ವಲ್ಪ ಒಬ್ಬರಿಗೆ ನಿಮ್ಮ ಮನೆಗೆ ಆದರೆ ಸ್ವಲ್ಪ ಹಾಕೊಳ್ಳಿ. ಇದು 3 ಮನೆಗೆ ಆಗಿದ್ರಿಂದ ಜಾಸ್ತಿ ಇದೆ ಮಶ್ರೂಮು, ಅದಕ್ಕೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ.
ಏಲಕ್ಕಿ ಒಂದಿದ್ರೆ ಹಾಕ್ಕೋಬೋದು, ಆದರೆ ಇಲ್ಲ ಇದ್ರೆ ಹಾಕ್ಕೊಳ್ಳಿ. ಮತ್ತು ಚಕ್ಕೆ ಲವಂಗ ಹಾಕ್ಕೋಬೇಕು. ನೋಡಿ, ಚಕ್ಕೆ ಲವಂಗ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಫ್ರೈ ಆಗೈತೆ, ಈರುಳ್ಳಿ ಸ್ವಲ್ಪ ಫ್ರೈ ಆಗೈತೆ. ಆಮೇಲೆ ಇವಾಗ ಸ್ವಲ್ಪ ಟೊಮಟ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಧನಿಯಾ ಪುಡಿ ಇದಕ್ಕೆ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಫ್ಟ್ ಆದಮೇಲೆ, ಜಾಸ್ತಿ ಫ್ರೈ ಏನು ಬೇಡ, ಸ್ವಲ್ಪ ಸಾಫ್ಟ್ ಆದಮೇಲೆ ಇದಕ್ಕೆ ಧನಿಯಾ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ನಾನೊಂದು 3-4 ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಜಾಸ್ತಿ ಮಾಡ್ತಾ ಇದ್ದೀನಲ್ಲ ಅದಕ್ಕೋಸ್ಕರ. ನಿಮ್ಮ ಮನೇಲಾದರೆ ನೀವು 1.5 ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇದು ಧನಿಯಾ ಪುಡಿ ಘಮ ಬರುತ್ತೆ ಹುರಿಯುವಾಗ, ಆ ಸ್ಮೆಲ್ ಬಂದಾಗ ಆಫ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೋಬೇಕಷ್ಟೇ. ಖಾರದ ಪುಡಿ ಮತ್ತು ಉಪ್ಪು, ಅರಿಶಿನ ಪುಡಿ ಹಾಕ್ಕೋಬೇಕು ರುಬ್ಬುವಾಗ. ಸ್ಮೆಲ್ ಘಮ ಚೆನ್ನಾಗಿ ಬರ್ತಾಯಿದೆ ಧನಿಯಾ ಪುಡಿ. ಇವಾಗ ಆಫ್ ಮಾಡಿಕೊಂಡು ಮಸಾಲ ರುಬ್ಕೊಳೋದು. ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ, ನುಣ್ಣಕ್ಕೆ ರುಬ್ಕೋಬೇಕು. ಒಗ್ಗರಣೆಗೆ ತಪ್ಪಲೆನೇ ಇಟ್ಕೊಂಡಿದ್ದೀನಿ, ಬಾಣಲಿ ಇಟ್ಕೊಂಡಿಲ್ಲ. ಬಾಣಲಿಯಲ್ಲಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ರೆ ಚೆಲ್ಲೋಗುತ್ತೆ, ಸ್ವಲ್ಪ ಜಾಸ್ತಿ ಇದೆಯಲ್ಲ ಅದಕ್ಕೋಸ್ಕರ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಏನು ಹಾಕೋಬೇಡಿ, ಸಾಸಿವೆ ಕರ್ಬೇವಿನ ಸೊಪ್ಪು ಅಷ್ಟೇ ಹಾಕ್ಕೋಬೇಕು. ಈರುಳ್ಳಿ ಹಾಕೋಕೆ ಹೋಗ್ಬೇಡಿ, ಸ್ವೀಟ್ ಸ್ವೀಟಾಗಿರುತ್ತೆ ಈರುಳ್ಳಿ ಹಾಕಿದ್ರೆ. ಆಮೇಲೆ ಸಾಂಬಾರಿಗೆ ನೀರು ಅಷ್ಟೇ ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ನೀರು ನೀರು ಬಿಟ್ಕೊಂಡ್ಬಿಡುತ್ತೆ ಅಣಬೆ. ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದ ತಕ್ಷಣ ಮಸಾಲ ನೋಡಿ ಹಾಕ್ಕೊತಾ ಇದ್ದೀನಿ. ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಅಣಬೆ ಹಾಕ್ಕೊಂಡು ಆಮೇಲೆ ನೀರು ಹಾಕ್ಕೋಬೇಕು. ಯಾಕಂದರೆ ಅಣಬೆ ಎಲ್ಲ ನೀಟಾಗಿ ಮಸಾಲ ಉಪ್ಪು ಖಾರ ಎಲ್ಲ ಹಿಡ್ಕೊಳುತ್ತೆ, ತುಂಬ ಚೆನ್ನಾಗಿರುತ್ತೆ. ದೋಸೆ, ಮುದ್ದೆ, ಅನ್ನ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಇದು ಮಸಾಲ ಗಮ್ ಅಂದರೆ ಇವಾಗ ಅಣಬೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಮಸಾಲೆ ಎಲ್ಲ ಕುದೀತಾ ಇದೆ, ಅಣಬೆ ಹಾಕ್ಕೊತಾ ಇದ್ದೀನಿ. ನೀರು ಹಾಕೋಕೆ ಹೋಗ್ಬೇಡಿ, ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ, ನೀರು ಬಿಟ್ಕೊಂಡ್ಬಿಡುತ್ತೆ ಅಣಬೆ. ಯಾಕಂದರೆ 2-3 ಸರಿ ಚೆನ್ನಾಗಿ ತೊಳೆದಿರ್ತೀರಿ, ಅದು ನೀರೆಲ್ಲ ಎಳ್ಕೊಂಡಿರುತ್ತೆ, ಅದಕ್ಕೋಸ್ಕರ ನೀರು ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ನೋಡಿ, ಇದಕ್ಕೆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿಕ್ಕಿ ಆಮೇಲೆ ನೀರು ಹಾಕಿ, ಸ್ವಲ್ಪ ಎಷ್ಟು ಬೇಕು ಅಂದರೆ ಅಷ್ಟು. ಇದು ನೀರು ಬಿಟ್ಕೊಳುತ್ತೆ ಅಣಬೆ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಮುಚ್ಚಿಕ್ತೀನಿ. ಮುಚ್ಚಿಕ್ಕು ಸ್ವಲ್ಪ ಇದು ಮಸಾಲೆ ಎಲ್ಲ ಸಾರಿ ಉಪ್ಪು ಹಾಕಿಲ್ಲ, ಉಪ್ಪು ಹಾಕಬೇಕು.
ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿಕೊಂಡು ಫ್ರೆಂಡ್ಸ್. ನೋಡಿ, ಉಪ್ಪು ನಾನು ಇವಾಗೆ ಹಾಕ್ತಾ ಇದ್ದೀನಿ. ಎಲ್ಲ ಉಪ್ಪು ಖಾರ ಎಲ್ಲ ಹಿಡ್ಕೊಂಡ್ಮೇಲೆ ಆಮೇಲೆ ನೀರು ಹಾಕ್ಕೋಬೇಕು. ಜಾಸ್ತಿ ನೀರು ಹಾಕಿದ್ರೆ ಚೆನ್ನಾಗಿರಲ್ಲ, ನೀರು ನೀರಾಗೇ ಇರುತ್ತೆ ಒಂಥರ, ತಿಂದ್ರೂ ನೀರು ನೀರಾಗೇ ಇರುತ್ತೆ. ಆಹಾ, ಘಮ ಘಮ ಅಂತ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನು ನೀರೇ ಹಾಕಿಲ್ಲ, ಎಷ್ಟೊಂದು ನೀರು ಬಿಟ್ಕೊಂಡಿದೆ. ಅದಕ್ಕೆ ನೀರು ಹಾಕ್ಬಾರ್ದು ಅಂತ ಮಸಾಲ ಮಾತ್ರ ಹಾಕಿ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಇವಾಗ ಎಷ್ಟು ನೀರು ಬೇಕು, ಎಷ್ಟು ಸಾರು ಬೇಕು ಅಂತ ನೀವು ನೀರು ಹಾಕ್ಕೋಬೋದು. ಗಟ್ಟಿ ಬೇಕು ಅಂದರೆ ಗಟ್ಟಿನೇ ಇರ್ಬೋದು. ನೀರೇ ಹಾಕಿಲ್ಲ ನಾನು, ಮಸಾಲ ಮಾತ್ರ, ರುಬ್ಬಿರೋ ಮಸಾಲ ಮಾತ್ರ ಹಾಕಿದೆ ಅಷ್ಟೇ. ನೋಡಿ, ಇವಾಗ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ, ಏನೂ ಇಲ್ಲ, ಜಾರ್ ತೊಳೆದಿದ್ದ ನೀರು, ಮಸಾಲ ಎಲ್ಲ ಐತೆ, ಅದಕ್ಕೋಸ್ಕರ. ಉಪ್ಪು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಂತೂ ಮೆಣಸಿನ್ಕಾಯಿ ಖಾರದ ಪುಡಿ ಎಲ್ಲ ಹಾಕಿದ್ದೀನಿ, ಸ್ಪೈಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ. ಈರುಳ್ಳಿ ಮಾತ್ರ ಒಗ್ಗರಣೆಗೆ ಹಾಕಕ್ಕೆ ಹೋಗ್ಬಿಡಿ, ಸ್ವೀಟ್ ಸ್ವೀಟಾಗಿರುತ್ತೆ. ಗಮ್ಮಂತ ಇದೆ, ತುಂಬ ಚೆನ್ನಾಗಿದೆ. ದೋಸೆ ಹಾಕ್ತಾ ಇದ್ದೀನಿ, ದೋಸೆಗಂತೂ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಅಣಬೆ ಇತ್ತು ನಿಮಗೆ ತೋರಿಸ್ನಲ್ಲ, ಹಾಕಿದಾಗ ಎಷ್ಟೇ ಎಷ್ಟು ಸಾಂಬಾರಾಗಿದೆ. ಅಣಬೆ ಹಾಕಿದಾಗ ಮಾತ್ರ ಫುಲ್ಲು ಇತ್ತು, ಇವಾಗ ನೋಡಿ ಕಾಲು ಭಾಗ ಆಗಿದೆ, ಅರ್ಧನೂ ಇಲ್ಲ, ಅರ್ಧಕ್ಕಿಂತ ಕಡಿಮೆ ಆಗಿದೆ. ನೀವು ಮಾಡಿದ್ರೂ ಹಿಂಗೇನಾ ಫ್ರೆಂಡ್ಸ್? ಅಂದರೆ ಎಲ್ಲರೂ ಮಾಡಿದ್ರೂ ಅಣಬೆ ಸಾರು ಹಿಂಗೆ ಆಗೋದು, ಇಷ್ಟು ತಂದರೆ ಇಷ್ಟೇ ಆಗೋದು. ಇವಾಗ ದೋಸೆ ಜೊತೆಗೆ ಅಣಬೆ ಸಾರು ತುಂಬ ಚೆನ್ನಾಗಿದೆ, ಸೂಪರಾಗಿದೆ. ನೋಡಿ, ತಿಂದು ತೋರಿಸ್ತೀನಿ ಟೇಸ್ಟು
ಹಾಂ, ನಿಧಾನಕ್ಕೆ ಹೋಗ್ಬೇಕು.
ಸೂಪರಾಗಿದೆ. ನೋಡಿ ಫ್ರೆಂಡ್ಸ್, ದೋಸೆ ಜೊತೆಗೆ ಅಣಬೆ ಸಾರು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಮಧ್ಯಾಹ್ನ ಅಣಬೆ ಸಾರು ನೋಡಿ ಎಲ್ಲ ಖಾಲಿ. ಬೆಳಗ್ಗೆ ತಂದಾಗ ಇಷ್ಟೊಂದಿತ್ತು, ಬಟ್ಲು ತುಂಬ ತೋರಿಸ್ದೆ, ತಪ್ಪಲೆ ನೋಡಿ ಖಾಲಿ ಆಯಿತು. ಮೂರು ಮನೆಗೆ ನಮ್ಮ ಭಾವ ಅವ್ರಿಗೆ ಕಟ್ ಕಳಿಸ್ದೆ, ಮತ್ತು ನಮ್ಮ ಯಜಮಾನ್ರ ಫ್ರೆಂಡ್ಗೆ. ಇವಾಗ ನಾನು ಮಕ್ಕಳು ಊಟ ಮಾಡ್ತಾ ಇದ್ದೀರಿ, ಎಲ್ಲ ಖಾಲಿ. ರಾತ್ರಿಗೆ ಏನನ್ನ ಮಾಡಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಣಬೆ ಇಷ್ಟಿದ್ರೇನು ಇಷ್ಟು ಬೇಯಿಸಿದ್ರೇನು ಇಷ್ಟೇ ಇಷ್ಟ ಆಗೋದು, ಅಂದರೆ ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ನಾಷ್ಟಕ್ಕೆ ತಿಂದ್ರಿ ದೋಸೆಗೆ ಹಾಕ್ಕೊಂಡು. ಇವಾಗ ಅನ್ನಕ್ಕೆ ಖಾಲಿ ಆಯಿತು. ರಾತ್ರಿಗೆ ಏನನ್ನ ಮಾಡಬೇಕು. ರಾತ್ರಿಗೆ ಟೊಮೆಟೊ ಬಾತ್ ಮಾಡಿಬಿಡೋಣ.
ಮೆಂತ್ಯ ಸೊಪ್ಪು ಐತಲ್ಲ.
ಅವತ್ತ ಸಾರು ಮಾಡಿದ್ದಮ್ಮ ಮಾಡೋಣ.
ಹ್ಞೂ, ಏನು ಸಾರು? ಏನು ಸಾರು?
ಅದೇನೋ ಸೊಪ್ಪು ಕೊಟ್ಟಿದ್ರಲ್ಲ ಇದು.